ಸ್ಟ್ರೈಕ್ ವಾಪಸ್ ತಗೊಂಡ್ರು ಕೂಡ ಬೇಡಿಕೆ ಹಾಗೇ ಇದೆ. ಬೇಡಿಕೆಗಳು ಈಡೇರಿಕೆ ಆಗಿ ಸ್ಟ್ರೈಕ್ ವಾಪಸ್ ತಗೊಂಡ್ರೆ ಕೈಗಾರಿಕಾ ಶಾಂತಿ ಇರುತ್ತೆ. ಇವಾಗ ಹೇಗೆ ಬೂದಿ ಮುಚ್ಚಿದ ಕೆಂಡ. ಆಲ್ರೈಟ್, 14 ತಿಂಗಳ ದುಡ್ಡು ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅವ್ರು ಸರ್ಕಾರದ ದುಡ್ಡು ಇಲ್ದಾರೆ KSRTC ಸಂಪಾದನೆಯಲ್ಲಿ ಕೊಡಲಿ. ಸರ್ಕಾರ ಶಕ್ತಿ ಯೋಜನೆ ದುಡ್ಡು ರಿಲೀಸ್ ಮಾಡಿ ಬಂದು ಹೋಗುತ್ತೆ ನಮಗೆ. ಈ ಸರ್ಕಾರ ಚೋರಿ ಮಾಡಬೇಕಾ? ಚೋರಿ ಮಾಡುತ್ತೆ, ಚೋರಿ ಮಾಡುತ್ತೆ ಚುನಾವಣಾ ಆಯೋಗ ಅಂತ ಬರ್ಕೋತೀರ? ನೀವೇ ಚೋರಿ ಮಾಡಿದ್ರೆ ನಮ್ಮ ಜೇಬು ಕೈ ಹಾಕಿದ್ದೀರಾ? MD ಅವರು ಮಿಸ್ಟರ್ ಅಕ್ರಮ್ ಪಾಷಾ ಅವ್ರನ್ನ ನಮ್ಮ ಜಂಟಿ ಆ್ಯಕ್ಷನ್ ಕಮಿಟಿಯಿಂದ ಭೇಟಿ ಮಾಡಿದ್ವಿ, ಒಂದು ಮೆಮೊರಂಡಮ್ ಕೊಟ್ಟಿದ್ವಿ. ಅದರಲ್ಲೂ ನಾವು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಒಂದೇನು ಹೇಳಿದ್ವಿ, ಇವಾಗ ನೋಡಿ, ಸ್ಟ್ರೈಕ್ ವಾಪಸ್ ತಗೊಂಡ್ರು ಕೂಡ ಬೇಡಿಕೆ ಹಾಗೇ ಇದೆ. ಆದ್ದರಿಂದ ಬೇಡಿಕೆಗಳು ಈಡೇರಿಕೆ ಆಗಿ ಸ್ಟ್ರೈಕ್ ವಾಪಸ್ ತಗೊಂಡ್ರೆ ಕೈಗಾರಿಕಾ ಶಾಂತಿ ಇರುತ್ತೆ. ಇವಾಗ ಹೇಗೆ ಬೂದಿ ಮುಚ್ಚಿದ ಕೆಂಡ. ನೀವು ಚಾರ್ಜ್ ಶೀಟ್ ಇದೆಲ್ಲ ಕೊಟ್ಟರೆ ಫ್ಯಾನ್ ಹಾಕಿದಂಗೆ ಬೂದಿ ಹೊರಟಾಗ ಮತ್ತೆ ಕೆಂಡ ಕಾಣುತ್ತೆ, ಸುಡುತ್ತೆ ಇವನ್ನ. ಬೇಡ ಇದೆಲ್ಲ number one. But most basic thing ಏನು, ನಮ್ಮ ಬೇಡಿಕೆ ಇತ್ಯರ್ಥ ಆಗಿಲ್ಲ. ಆಲ್ರೈಟ್, 14 ತಿಂಗಳ ದುಡ್ಡು ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅವ್ರು ಸರ್ಕಾರದ ದುಡ್ಡು ಇಲ್ದಾರೆ KSRTC ಸಂಪಾದನೆಯಲ್ಲಿ ಕೊಡಲಿ, ಅವ್ರು ಹೇಳಿ KSRTC. ಯಾಕೆಂದರೆ ಹಿಂದಿನ ಸರ್ಕಾರ ಏನು ಹೇಳಿತ್ತು, ಸರ್ಕಾರಿ ಆಜ್ಞೆ ಮೈಂಡು, ಯಾವುದೇ ಪಕ್ಷ ಇರಲಿ, ಶ್ರೀನಿವಾಸ ಮೂರ್ತಿಯವರ ಕಮಿಟಿಯ ರೆಕಮೆಂಡೇಶನ್ ನೋಡಿದ ಮೇಲೆ ಈ 38 ತಿಂಗಳ ಅರಿಯರ್ಸ್ ಕಡೆಗೆ ಸರ್ಕಾರ ಎಷ್ಟು ಸಹಾಯಧನ ಕೊಡಬೇಕು ಅಂತ ನಿರ್ಧಾರ ಮಾಡುತ್ತೆ ಅಂತ. ಅದನ್ನು ನಾನು ಪದೇ ಪದೇ ಹೇಳ್ತೀನಿ, ಸರ್ಕಾರ ತಾತ್ವಿಕವಾಗಿ ರಿಜೆಕ್ಟ್ ಮಾಡಿರಲಿಲ್ಲ, ರೈಟ್? ಮತ್ತು ಸಿದ್ದರಾಮಯ್ಯರು ಕೂಡ 4/8 ಸ್ಟ್ರೈಕ್ ಶುರುವಾಗೋ ಹಿಂದಿನ ದಿವಸ ಏನು ಹೇಳಿದರು, ನಾನು 14 ತಿಂಗಳಿಗೆ ಕೊಡ್ತೇನೆ ಅಂದರು. ಏನದು ಅರಿಯರ್ಸ್ ತಾನೆ ಅಂದರೆ ಅಲ್ಲಿಗೆ 14 ತಿಂಗಳ ನಿನ್ಗೆ ಗುರುತಿಸಿದ್ಯಪ್ಪ, ಇನ್ನು 24 ತಿಂಗಳು ನೀವು ಕೊಡ್ತಾ ಇಲ್ಲ. ಇದು ಒಂದು ಆಸ್ಪೆಕ್ಟು. ಇನ್ನೊಂದು, ಅವರು ಸ್ಟ್ರೈಕ್ ಮುಂಚೆ ಒಂದು ಸುತ್ತೋಲೆ ಕೊಟ್ಟಿದ್ದಾರೆ, 1/1/20ರಿಂದ ನಾವು ವೇತನ ಹೆಚ್ಚಳ ಕೊಟ್ಟಿದ್ದೀವಿ, ರೈಟ್? ಮತ್ತು ಹಿಂದೆ ಫೆಬ್ರವರಿ ಮಾರ್ಚ್ 17 ಮಾರ್ಚ್ 23 ನೋಟಿಫಿಕೇಷನ್ ಬಂದಾಗ ಕೂಡ ಹೇಳಿದ್ದಾರೆ, ಹೊಸ ಪೇ ಸ್ಕೇಲ್ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಇನ್ಕ್ರಿಮೆಂಟ್ಗಳು ಕೊಟ್ಟಿದ್ದಾರೆ, 1/1/20ರಿಂದ ಜಾರಿ ಮಾಡಿದ್ದೀವಿ ಅಂತ ಬರ್ಕೊಂಡಿದ್ದಾರೆ ಅದರಲ್ಲಿ. What was not given was arrears for 38 months, ಅದನ್ನು ರೆಫರ್ ಮಾಡಿದ್ದಾರೆ. ಆ್ಯಂಡ್ ಗೌರ್ಮೆಂಟ್ ಜವಾಬ್ದಾರಿ ತಗೊಂಡಿದೆ ಅದರಲ್ಲಿ, ಆ ನೋಟಿಫಿಕೇಷನಲ್ಲಿ. ಶ್ರೀನಿವಾಸ ಮೂರ್ತಿ ಶಿಫಾರಸು ಅವಲಂಬಿಸಿ ನಾವು ಕೊಡ್ತೀವಿ. ಆಲ್ರೆಡಿ ಶ್ರೀನಿವಾಸ ಮೂರ್ತಿ 14 ತಿಂಗಳು ಕೊಡಿದ್ರು ಸರ್ಕಾರಕ್ಕೆ, ಫೈನ್ ಕೊಡಿ. ಉಳಿದ 24 ತಿಂಗಳು KSRTC ಕೊಡಲಿ.
ನೀವು ಸರ್ಕಾರ ಶಕ್ತಿ ಯೋಜನೆ ದುಡ್ಡು ರಿಲೀಸ್ ಮಾಡಿ ಬಂದು ಹೋಗುತ್ತೆ ನಮಗೆ. 15% ಫೇರ್ ಹೈಕ್ ಕೊಟ್ರಿ, ಬರೀ ಗಂಡಸರ ದುಡ್ಡು ಸಿಕ್ತು. ಹೆಂಗಸರ ಟಿಕೆಟ್ ನಾವೇನು ಮಾಡ್ತೀವಿ, ಅದಕ್ಕೆ ಫೇರ್ ಹೈಕ್ ಕೊಟ್ಟಿಲ್ಲ ನೀವು. ಅಲ್ಲೂ ಚೂರಾಕಿ ಬುದ್ಧಿ ತೋರಿಸ್ತೀರ. ಈ ಸರ್ಕಾರ ಚೋರಿ ಮಾಡಬೇಕಾ? ಚೋರಿ ಮಾಡುತ್ತೆ, ಚೋರಿ ಮಾಡಿ ಚುನಾವಣಾ ಆಯೋಗ ಅಂತ ಬಡ್ಕೋತೀರ. ನೀವೇ ಚೋರಿ ಮಾಡಿದ್ರೆ ನಮ್ಮ ಜೇಬು ಕೈ ಹಾಕಿದ್ದೀರಾ? Are you right, Mister Siddaramaiah? I want ask, are you justified in this? ಬೆಳಗ್ಗೆ ಆದರೆ ಬೊಂಬಡ ಹೊಡ್ಕೋತೀರ ನೀವು. ದುಡಿಯೋರ ಬೆವರನ್ನು ಅಷ್ಟು ನಿಕೃಷ್ಟವಾಗಿ ಕಾಣಬೇಡಿ. ಸೊ ನಿನ್ನೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಆ ಹಣ ಬರಬೇಕು. ಆ್ಯಂಡ್ ಹಿಂದೆ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಬೇಕು ಅನ್ನೋ ಒಂದು ಸ್ಟ್ರೈಕ್ ಆಗಿತ್ತು, ಸನ್ಮಾನ್ಯ ಕೋಡಿಹಳ್ಳಿಯವರು ಮಾಡಿಸಿದರು. ಆವಾಗ ಏನು ಹೇಳಿದರು ಸರ್ಕಾರ, 10% ನಾವು ಇಂಟೀರಿಯಂ ರಿಲೀಫ್ ಕೊಡ್ತೀವಿ ಅಂತ ಹೇಳಿದರು. ಯಾವತ್ತಿಂದ? 1/1/20ರಿಂದ. ಅಂದರೆ ನೀವು ಒಪ್ಕೊಂಡಿದ್ರಿ 1/1/20ರಿಂದ ವೇತನ ಹೆಚ್ಚಳ ಮಾಡ್ತೀವಿ ಅಂತ, 10% ಆಫರ್ ಮಾಡಿದ್ರಿ. ಬಟ್ ಅವ್ರು ಹೇಳೋದು ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಬೇಕು, ನಾವು ವೇತನ ಹೆಚ್ಚಳ ಬೇಡ ಅಂದರು. ಬಟ್ ನೀವು ಒಪ್ಕೊಂಡಿದ್ರಿ, ನಾವು ಡಿಮಾಂಡ್ ಹಾಕಿದ್ವಿ, ಅದು 15% ಆಯಿತು ಬೊಮ್ಮಾಯಿ ಕಾಲದಲ್ಲಿ. So that was effective from 1/1/20. ಅದರಿಂದ ಯಾವುದೇ ರೀತಿಯಲ್ಲೂ ಕೂಡ ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸಸ್ಸು ಸಿದ್ದರಾಮಯ್ಯನವರು ನಿಮ್ಮ ಇಂಟರ್ಪ್ರಿಟೇಷನ್ಗೆ ಸಪೋರ್ಟ್ ಮಾಡಲ್ಲ. ಇವಾಗ 1,000 ಕೋಟಿ ಅಂದರೆ ನೀವೇ ಹೇಳಿದ್ರಿ, ಸರ್ಕಾರಿ ನೌಕರರಿಗೆ ಮತ್ತು ಪೆನ್ಷನರ್ಸ್ಗೆ ಒಂದು ವರ್ಷಕ್ಕೆ 1,54,000 ಕೋಟಿ ರೂಪಾಯಿ ಕೊಡ್ತೀವಿ ಅಂತ. ಒಂದು ವರ್ಷಕ್ಕೆ 1,54,000 ಕೋಟಿ ನೀವು ಕೊಡ್ತಾ ಇದ್ದೀರ. ನಮಗೆ ಒನ್ ಟೈಮ್ ಇನ್ನೊಂದು 1,000 ಕೋಟಿ ಕೊಡೋಕ್ಕಿಲ್ವ? I am thankful to 700 ಕೋಟಿ ನೀವು ಆಫರ್ ಮಾಡಿದ್ದೀರ. ಇನ್ನೊಂದು 1,000 ಕೋಟಿ ಕೊಟ್ಟರೆ ಕತೆ ಮುಗೀತಲ್ಲಪ್ಪ. ವೇತನ ಹೆಚ್ಚಳ ಸಾರಿಗೆ ನಿಗಮದವ್ರು ಕೊಡ್ತಾರೆ. ಆದ್ದರಿಂದ ನಾನು ಹೇಳಿದಾಗೆ ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸಸ್ಸು ಲಾಜಿಕ್ ಎಲ್ಲ ಫೇಲ್ ಆಗಿದೆ, ನಿಮಗೆ ರಾಂಗ್ ಬ್ರೀಫಿಂಗ್ ಆಗಿದೆ. ಕರೆಕ್ಟ್ ಮಾಡಿ ನಮ್ಮಿಂದ ಬ್ರೀಫಿಂಗ್ ತಗೊಳ್ಳಿ. ನಾವೇನು ಸಂಸ್ಥೆ ಲೂಟಿ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. 6 ಟ್ರೇಡ್ ಯೂನಿಯನ್ಗಳು ಕೆಲಸಗಾರ ಪರವಾಗಿ, ಸಂಸ್ಥೆ ಪರವಾಗಿ ಕೆಲಸ ಮಾಡ್ತಾರೆ. ಅದನ್ನು ನಿನ್ನೆ ನಾವು ಅದನ್ನೆಲ್ಲ ಅವ್ರ ಗಮನಕ್ಕೆ ತಗೊಂಬಂದ್ವಿ. ಸೊ ನಂಬರ್ 1, ಸರ್ಕಾರದ ಲೆವೆಲ್ಲೇ ಆಗಬೇಕಿದು. ಅದರಿಂದ MD ಅವ್ರಿಗೆ ಏನು ಕೇಳ್ಕೊಂಡ್ವಿ, ಬೇಗ ತಾವು ಸರ್ಕಾರದ ಹತ್ರ ಮೀಟಿಂಗ್ ಅರೇಂಜ್ ಮಾಡಿ. ಹೈಕೋರ್ಟ್ ಕೂಡ ಹೇಳಿದೆ, ನೀವು ಮಾತಾಡೋ ಸೆಟ್ಲ್ ಮಾಡ್ಕೊಳ್ಳಿ ಅಂತ ಹೇಳಿದೆ. This is number 1, ಸಾಧ್ಯಷ್ಟು ಬೇಗ ಆಗಬೇಕದು. ಎರಡನೇದೇನು, ಈ ಚಾರ್ಜ್ ಶೀಟು ಶೋಕಾಸ್ ಕೊಟ್ಟಿರೋದೆಲ್ಲ ಹಾಗೆ ಹೊರಟೋಗ್ಬೇಕು, ರದ್ದಾಗಬೇಕು. ಅದಕ್ಕೆ ಉತ್ತರ ಕೇಳೋದು ಮತ್ತೊಂದು ಮುಗಿದೊಂದು ಬೇಕಾಗಿಲ್ಲ. ಇನ್ನು 3, ಯಾರು ಸ್ಟ್ರೈಕ್ಗಳಾಯಿತು, ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡ್ತೀವಿ, ವರ್ಕರ್ಸ್ ಟ್ರಾನ್ಸ್ಫರ್ ಮಾಡ್ತೀವಿ, ಅಥವಾ ಯಾರು ಟ್ರಾನ್ಸ್ಫರ್ ಮಾಡಿದರೆ ಸ್ಟ್ರೈಕಿಗೆ ಸಂಬಂಧ ಆ ಟರ್ಮ್ನಲ್ಲಿ ಅದೆಲ್ಲ ರದ್ದು ಮಾಡಿ.
ಇದು ಮೂರನೇದು. ಇನ್ನು ಅಧಿಕಾರಿಗಳಿಗೆ ತಾವು ಸೆಂಟ್ರಿಂದ ಅಡ್ವೈಸ್ ಮಾಡಬೇಕು, ಸೌಜನ್ಯದಿಂದ ವರ್ಕರ್ಸ್ ಜೊತೆ ನಡ್ಕೊಳ್ಳಿ, ಸೌಜನ್ಯದಿಂದ ನಡ್ಕೊಳ್ಳಿ. ಮತ್ತು ವಿನ್ ವಿನ್ ಸಿಚುವೇಶನ್ ಇದೆ. ಮ್ಯಾನೇಜ್ಮೆಂಟು ಸೋತಿದೆ ಅಂತ ನಾವು ಹೇಳಲ್ಲ, ನಾವು ಸೋತಿದ್ದೀವಿ ನೀವು ತಿಳ್ಕೊಬಾರ್ದು. ಆ್ಯಂಡ್ ನಾವಿಬ್ಬರು ಕೈ ಜೋಡಿಸಿದರೆ ಈ ಚಕ್ರ ಉರುಳೋದು. ಆದ್ದರಿಂದ ಈ ಒಂದು ಮೆಮೊರಾಂಡಮ್ ಕೊಟ್ವಿ, ಎಲ್ಲರೂ ಎಕ್ಸ್ಪ್ಲೈನ್ ಮಾಡಿದ್ವಿ ನಾವೆಲ್ಲ. ಆ್ಯಂಡ್ MD ಅವರು ಕೂಡ ಅದನ್ನೆಲ್ಲ ಕೇಳಿ, ನಾವು ಇದರ ಯೋಗಕ್ಷೇಮ ನೋಡ್ಕೋತೀವಿ, ವೆಯ್ಟ್ ಮಾಡಿ ಮತ್ತು ಸಾಧ್ಯವಷ್ಟು ಬೇಗ ಸರ್ಕಾರದ ಹತ್ರ ಮಾತಾಡ್ತೇನೆ, ಒಂದು ಸಭೆಗೆ ವ್ಯವಸ್ಥೆ ಮಾಡ್ತೇನೆ ಹಾಗೆಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಸ್ಟ್ರೈಕ್ ಮಾಡಿದಂಥವ್ರು ಹೇಳೋದು, ಏನು ಗಾಬರಿ ಬೀಳಬೇಡಿ, ಯಾರು ಆತಂಕ ಇಟ್ಕೋಬೇಡಿ. We are strong enough to fight. 21ರ strike ಆದಮೇಲೆ ಮುರಿದೋಯ್ತು ಎಲ್ಲ ಚಕ್ರಗಳೆಲ್ಲ. ನಮ್ಮ ಚಕ್ರ ಇವಾಗ ಸ್ಟ್ರಾಂಗ್ ಆಗಿದೆ. ಮೆಸೇಜ್ ಇವತ್ತೇನು ಹೋಗಿದೆ ಗೌರ್ಮೆಂಟ್ಗೆ? ಗೌರ್ಮೆಂಟ್ ಹೇಳ್ತಿತ್ತು, ಹಲವಾರು ಸಚಿವರು ಹೇಳಿದರು, ಅಯ್ಯೋ ಇವರಲ್ಲಿ ವ್ಯತ್ಯಾಸಗಳಿವೆ, ಡಿಫ್ರೆನ್ಸಸ್ ಇವೆ, ಗುಂಪುಗಳಿವೆ. 30ನೇ ತಾರೀಕು ಸಾಮೂಹಿಕ ಹಂಗರ್ ಸ್ಟ್ರೈಕ್ ಮಾಡಿದಾಗಲೇ ಯಾರಿಗೆ ಎಷ್ಟು ಬೆಂಬಲ ಇದೆ ಸ್ಪಷ್ಟವಾಗಿ ಗೊತ್ತಾಗಿದೆ. 29 ಒಂದು ಮುಷ್ಕರ ಹಂಗರ್ ಸ್ಟ್ರೈಕ್ ಆಯಿತು, 31 30 ಆಯಿತು. Message was loud and clear, ಹೊಟ್ಟೋಗಿರ್ತಾವಾಗ. ಮತ್ತು ಸ್ಟ್ರೈಕ್ ಆಗಿದೆ ಎಲ್ಲ ಕಡೆಯಲ್ಲೂ. BTS 9:30 ಮೇಲೆ ರೆಸ್ಯೂಮ್ ಆಯಿತು. ಅದಕ್ಕೆ ಹಲವಾರು ಕಾರಣಗಳಿದೆ, ಕೋರ್ಟ್ ಡಿಸಿಷನ್ ಇತ್ಯಾದಿ ಇತ್ಯಾದಿ. ಆದ್ದರಿಂದ ನಾನಿವಾಗ ಕೇಳೋದು, ಸಾಧ್ಯವಷ್ಟು ಬೇಗ ಸೆಟ್ಲ್ ಮಾಡಿ. ಈ ಬೂದಿ ಮುಚ್ಚಿರೋ ಕೆಂಡ ಮತ್ತೆ ದಗದಗಿಸಿ ಅದನ್ನು ಯಾರೂ ಸುಡಬಾರ್ದು. ಮತ್ತು ನಾನು ಸಾರಿಗೆ ಸಚಿವರು ಕೇಳ್ಕೊಳ್ಳೋದು ಇಷ್ಟೆ, ಇವಾಗ ಯಾರ ಸ್ಟ್ರೆಂತ್ ಏನು ತಾವು ನೋಡ್ಕೊಂಡಿದ್ದೀರ, ಯಾವ ಬೇಡಿಕೆಗಳಿಗೆ ಹಿಂದೆ ಸರ್ಕಾರ ಜನ ನಿಂತಿದ್ದಾರೆ, ಸಾರಿಗೆ ನಿಗಮ ಜನ ಅಂತ. ಮತ್ತು ಪಬ್ಲಿಕ್ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಮಾಧ್ಯಮಗಳು ಎಲ್ಲರೂ ಕೂಡ ನಮಗೆ ಸಿಂಪಥೆಟಿಕ್ ಸಪೋರ್ಟ್ ಮಾಡಿವೆ ಮಾಧ್ಯಮಗಳು. ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು. ಆಗ ನಮಗಾದ್ರೂ ಸಂಬಳ ಜಾಸ್ತಿ ಬರುತ್ತೀವೆಲ್ಲ, ಆದರೆ ಪಾಪ ಮೀಡಿಯಾದ ಏನು ಬರುತ್ತೆ ನಿಮಗೆ? ರಾತ್ರಿ 10-11 ಗಂಟೆ ಆದರೂ ಕವರ್ ಮಾಡಿದ್ದಾರೆ, ಬೆಳಗ್ಗೆ 5 ಗಂಟೆಗೆ ಹೋಗಿ ಕವರ್ ಮಾಡಿದ್ದಾರೆ. ಆದರೆ ಒಟ್ಟಾರೆ ಕರ್ನಾಟಕದ ಜನ ಸಾರಿಗೆ ನಿಗಮದ ನೌಕರರ ಹೋರಾಟಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ತಾವು ಗುರುತಿಸಬೇಕು.
ನಿಮಗಿರೋ ತೊಂದರೆಗಳ ಜೊತೆಗೆ ಇದು ಒಂದು ತೊಂದರೆ ಕಟ್ಕೋಬೇಡಿ, ಬೇಗ ಕರೀರಿ, ಸೆಟ್ಲ್ ಮಾಡಿ. ಮತ್ತು ನಾನು MD ಅವ್ರಿಗೆ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದು, ನಿಮ್ಮ ಆಫೀಸರ್ಗಳು ಭಾಳ ಓವರ್ ಜಲಸ್ ಇದ್ದಾರೆ, ಸ್ವಲ್ಪ ಅವರು ಬ್ರೇಕ್ ಹಾಕೋದಕ್ಕೆ ಹೇಳಿ ಎಲ್ಲ. ಮತ್ತು ಒಂದು ಎಂಪ್ಲಾಯಿ ಪರವಾದಂಥ ಭಾವನೆಗಳು ಅವರಲ್ಲಿ ಬರಲಿ. ಏನೋ ನಾವು ಹಾರ್ಡ್ ಆ್ಯಂಡ್ ಕ್ರಿಮಿನಲ್ಸ್ ಅನ್ನೋ ರೀತಿ ಅವ್ರು ನೋಡ್ತಾರೆ. ನೋ, ಆ ಕ್ರಿಮಿನಲ್ಸ್ ಮಾಡಬೇಡಿ. ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ, ಆ ಚಪ್ಪಾಳೆ ಶಬ್ದ ಕೇಳಬೇಕಾದ್ರೆ ನಾವೆಲ್ಲರೂ ಒಟ್ಟಿಗೆ ಹೋಗಬೇಕು. ಅದೇ ನಾನು ಎಲ್ಲ ನೌಕರರು ಕೂಡ ಯಾರು ಈ ಮುಷ್ಕರದಲ್ಲಿ ಭಾಗವಹಿಸಿದ್ರು, ಕೆಲವರು ಭಾಗವಹಿಸಬೇಕು ಅಂತಿದ್ದರು, ಅವರಲ್ಲಿ ಕೇಳ್ಕೊಳ್ಳೋದು, ನಾವು ಗಟ್ಟಿಯಾಗಿದ್ದೀವಪ್ಪ, ಏನೇ ನಿಮ್ಗೆ ಅನ್ಯಾಯ ಆದರೂ ಫೈಟ್ ಮಾಡೋ ಕೆಪ್ಯಾಸಿಟಿ ನಮಗಿದೆ, ಆ ಕೆಪ್ಯಾಸಿಟಿ ಹೋಗಿಲ್ಲ. ಇನ್ಫ್ಯಾಕ್ಟ್ ಮೊನ್ನೆ 5ನೇ ತಾರೀಕಾದಂಥ ಸ್ಟ್ರೈಕ್ನಲ್ಲೇ ಆ ಭರವಸೆ ಮೂಡಿದೆ. ಇನ್ನು ಅಧಿಕಾರಿಗಳು ಕೂಡ ಬೇಗ ಸೆಟ್ಲ್ ಮಾಡಿ ಅನ್ನೋ ಒತ್ತಡವನ್ನು ನಾವು ಹಾಕ್ತಲೇ ಇರ್ತೀವಿ. ಅದೇ ನಿರಾತಂಕವಾಗಿ ಕೆಲಸ ಮಾಡಿ, ಬೇಡಿಕೆಗಳು ಈಡೇರುವವರೆಗೂ ಕೂಡ ನಮ್ಮ ಚಳವಳಿಗಳಿಗೆ ಸ್ಟಾಪ್ ಇಲ್ಲ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿಗೆ ಚಾನಲ್ನ ದಯಮಾಡಿ ಎಲ್ಲರೂ ನೋಡಿ, ಭಾಳ ಉಪಯುಕ್ತವಾದ ಮಾಹಿತಿಗಳನ್ನ ಇದು ಕೊಡ್ತಾ ಇದೆ. ನಮಗೋಸ್ಕರ ಹಗಲು ರಾತ್ರಿ ಇವರು ಕೆಲಸಗಳು ಮಾಡ್ತಿದ್ದಾರೆ. ದಯಮಾಡಿ ಅದಕ್ಕೆಲ್ಲ ಚಂದಾದಾರರಾಗಿ.